ಜೈ ಓಶೋ. ಋಭುಗೀತಾ ಸರ್ವ-ಲಯ ಪ್ರಕರಣಮ್. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 39ನೆಯ ಅಧ್ಯಾಯವು. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ, ನಿರ್ಗುಣವಾದ ನಿರ್ವಿಕಾರವಾದ ಬ್ರಹ್ಮ ವಸ್ತುವನ್ನು ಹೇಳುವೆನು. ಆ ಬ್ರಹ್ಮ ವಸ್ತುವೇ ನಾನು. ಬ್ರಹ್ಮ ವಸ್ತುವಿನ ಹೊರತು ಬೇರೇನೂ ಇಲ್ಲ. ಬ್ರಹ್ಮ ವಸ್ತುವು ಚೈತನ್ಯ ರೂಪವಾದುದು, ನಿರ್ಮಲವಾದುದು, ಶಾಂತವಾದುದು, ಸತ್ಯ ಜ್ಞಾನಾನಂದ ರೂಪವಾದುದು, ವಿಕಾರಗಳಿಲ್ಲದುದು, ವಿಕಲ್ಪಗಳಿಲ್ಲದುದು. ಆ ಬ್ರಹ್ಮ ವಸ್ತುವೇ ನಾನು. ಬ್ರಹ್ಮ ವಸ್ತುವಿನ ಹೊರತು ಬೇರೇನೂ ಇಲ್ಲ. ಗುಣಗಳಿಲ್ಲದ ಶುದ್ಧ ಮೂರ್ತಿಯೋ ನಾನು. ಜನಗಳಿಗೆ ಅಗೋಚರನೋ ನಾನು. ನನಗೆ ಯಾವ ಅವಸ್ಥೆಗಳೂ ಇಲ್ಲ, ನಾಶವೂ ನನಗಿಲ್ಲ. ಕೇವಲ ಚೈತನ್ಯ ರೂಪನೋ ನಾನು. ಯಾವ ಶಬ್ದಾರ್ಥವೂ ನನಗಿಲ್ಲ. ಸತ್ಯವೋ ನಾನು, ಸರ್ವಾಂತರ್ಯಾಮಿಯೋ ನಾನು, ಶುದ್ಧನೋ ನಾನು, ಪರಮಾತ್ಮನೋ ನಾನು. ಜನನವೋ ನನಗಿಲ್ಲ, ಶರೀರವೋ ನನಗಿಲ್ಲ, ನನಗೆ ಯಾವುದೂ ಇಲ್ಲ. ನಾನೇ ನಾನಾಗಿರುವೆನು. ಆತ್ಮನೋ ನಾನು, ಪರಮಾತ್ಮನೋ ನಾನು, ಬ್ರಹ್ಮವಸ್ತುವೋ ನಾನು, ಶಿವನೋ ನಾನು. ನನಗೆ ಚಿತ್ತವೂ ಇಲ್ಲ, ಬುದ್ಧಿಯೂ ಇಲ್ಲ. ವ್ಯಾಪಕನೋ ನಾನು, ಸಾಕ್ಷಿಯೋ ನಾನು, ನಾನೇ ಬ್ರಹ್ಮವಸ್ತುವು. ಪ್ರಪಂಚ ಶೂನ್ಯತೆಯೆಂಬ ಆನೆಯನ್ನೇರಿ, ಪ್ರಪಂಚ ಶೂನ್ಯತೆಯೆಂಬ ಕುದುರೆಯುಳ್ಳವನಾಗಿ, ಪ್ರಪಂಚ ಶೂನ್ಯತೆಯೆಂಬ ಆಯುಧವನ್ನುಳ್ಳವನಾಗಿ, ಪ್ರಪಂಚ ಶೂನ್ಯತೆಯೆಂಬ ರಾಜ್ಯವನ್ನು ಆಳುವೆನು. ಪ್ರಪಂಚ ಶೂನ್ಯತೆಯೇ ನನಗೆ ವೇದ, ಆ ಶೂನ್ಯತೆಯೇ ನನ್ನ ಭಾವನೆ. ಪ್ರಪಂಚ ಶೂನ್ಯತೆಯೇ ನಿದ್ರೆ, ನನ್ನ ಸ್ವಭಾವವೇ ಪ್ರಪಂಚ ಶೂನ್ಯತೆ. ಪ್ರಪಂಚ ಶೂನ್ಯತೆಯೇ ನನ್ನ ಜೀವಾತ್ಮ, ಆ ಶೂನ್ಯತೆಯೇ ನನಗೆ ಶರೀರ. ಪ್ರಪಂಚ ಶೂನ್ಯತೆಯೇ ನನಗೆ ಪರಿವಾರ, ಆ ಶೂನ್ಯತೆಯೇ ನನಗುತ್ಸವ. ಪ್ರಪಂಚ ಶೂನ್ಯತೆಯು ನನಗೆ ಮಂಗಳವು, ನನಗೆ ಕನ್ನಡಿಯು. ಪ್ರಪಂಚ ಶೂನ್ಯತೆಯು ನನಗೆ ರಥ, ಅದೇ ನನಗೆ ವಿಷಯ. ಪ್ರಪಂಚ ಶೂನ್ಯತೆಯೆಂಬ ಮನೆಯಲ್ಲಿದ್ದು ಪ್ರಪಂಚ ಶೂನ್ಯತೆಯನ್ನೇ ತುಂಬಿಕೊಂಡು ಪ್ರಪಂಚ ಶೂನ್ಯತೆಯೆಂಬ ದೀಪವನ್ನು ಬೆಳಗಿಸುತ್ತಾ ಪ್ರಪಂಚ ಸತ್ತೇ ಎಂಬ ಕತ್ತಲೆಯನ್ನು ಹೋಗಲಾಡಿಸುತ್ತಿರುವೆನು. ಚಿತ್ತವೇ ಪ್ರಪಂಚವು, ಚಿತ್ತವೇ ಮೂರು ಲೋಕಗಳು, ಚಿತ್ತವೇ ಮಹಾಮೋಹವು, ಚಿತ್ತವೇ ಸಂಸಾರವು, ಚಿತ್ತವೇ ಮಹಾಪಾಪವು, ಚಿತ್ತವೇ ಮಹಾಪುಣ್ಯವು, ಚಿತ್ತವೇ ಮಹಾಬಂಧವು, ಚಿತ್ತವೇ ಮೋಕ್ಷದಾಯಕವು. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಹೋ ಎಂಬ ಮಹಾವಾಕ್ಯವು ಇದೇ ಅಭಿಪ್ರಾಯವನ್ನು ಬೋಧಿಸುತ್ತಿರುವುದು. ಎಲ್ಲಕ್ಕೂ ಮನಸ್ಸೇ ಮೂಲ ಕಾರಣವಾಗಿರುವುದೆಂದು ಭಾವಿಸಬೇಕು. ಬ್ರಹ್ಮ ಭಾವನೆಯಿಂದ ಆ ಚಿತ್ತವನ್ನು ನಾಶಪಡಿಸಬೇಕು. ಬ್ರಹ್ಮ ಭಾವನೆಯಿಂದ ಚಿತ್ತವು ನಾಶವಾಗುವುದು, ದುಃಖವು ನಾಶವಾಗುವುದು, ಭೇದವೆಲ್ಲವೂ ನಾಶವಾಗುವುದು, ಇದರಲ್ಲಿ ಸಂಶಯವಿಲ್ಲ. ಬ್ರಹ್ಮ ಭಾವನೆಯಿಂದ ಕ್ರೋಧವು, ಕಾಮವು, ಲೋಭವು, ಅಜ್ಞಾನ ಗ್ರಂಥಿಯು ನಾಶವಾಗುವವು, ಇದರಲ್ಲಿ ಸಂದೇಹವಿಲ್ಲ. ಬ್ರಹ್ಮ ಭಾವನೆಯಿಂದ ಮದವು ನಾಶವಾಗುವುದು, ಸ್ನಾನವು ನಾಶವಾಗುವುದು, ಮಂತ್ರತಂತ್ರಗಳು ಮಾಯವಾಗುವವು. ಬ್ರಹ್ಮ ಭಾವನೆಯಿಂದ ಪೂಜೆಯು, ಜಪವು, ಧ್ಯಾನವು ನಾಶವಾಗುವವು, ಇದರಲ್ಲಿ ಸಂದೇಹವಿಲ್ಲ. ಬ್ರಹ್ಮ ಭಾವನೆಯಿಂದ ಪಾಪ ಪುಣ್ಯಗಳು ನಾಶವಾಗುವವು. ಬ್ರಹ್ಮ ಭಾವನೆಯಿಂದ ದೋಷ ಭ್ರಾಂತಿಗಳು ನಾಶವಾಗುವವು, ಸಂಶಯವಿಲ್ಲ. ಬ್ರಹ್ಮ ಭಾವನೆಯಿಂದ ದೃಶ್ಯಗಳು ಮಾಯವಾಗುವವು. ಬ್ರಹ್ಮ ಭಾವನೆಯಿಂದ ಸಂಘವೆಲ್ಲವೂ ನಾಶವಾಗುವವು, ಇದರಲ್ಲಿ ಸಂದೇಹವಿಲ್ಲ. ಬ್ರಹ್ಮ ಭಾವನೆಯಿಂದ ತೇಜಸ್ಸು ನಾಶವಾಗುವುದು, ಪ್ರಜ್ಞೆಯು ಮಾಯವಾಗುವುದು, ಅಸತ್ಯವು ಶೂನ್ಯವಾಗುವುದು, ಭಯವು ನಾಶ ಹೊಂದುವುದು. ಬ್ರಹ್ಮ ಭಾವನೆಯಿಂದ ವೇದವು ನಾಶವಾಗುವುದು, ಶಾಸ್ತ್ರವು ನಾಶವಾಗುವುದು, ಅಜ್ಞಾನ ನಿದ್ರೆಯು ನಾಶವಾಗುವುದು, ಕರ್ಮವು ನಾಶವಾಗುವುದು. ಬ್ರಹ್ಮ ಭಾವನೆಯಿಂದ ತುರೀಯ ವಸ್ತುವು ನಾಶವಾಗುವುದು, ದ್ವಂದ್ವವು ಅಂದರೆ ಭೇದವು ನಾಶವಾಗುವುದು. ಬ್ರಹ್ಮ ನಾನು ಎಂಬ ಭೇದವು ಲಯವಾಗುವುದು. ಬ್ರಹ್ಮ ನಾನು ಒಂದೇ ಎಂಬ ಭಾವ ಮೂಡುವುದು. ಬ್ರಹ್ಮ ಭಾವನೆಯಿಂದಲೇ ನಾನು ಬ್ರಹ್ಮನೆಂಬ ನಿಶ್ಚಯವನ್ನು ಕೇಳು ಅಥವಾ ಹೊಂದು, ಅನುಭವಿಸು. ಆ ನಿಶ್ಚಯವನ್ನು ಬಿಟ್ಟು ನಾನು ಬ್ರಹ್ಮ, ಪರಬ್ರಹ್ಮ, ಚೈತನ್ಯ ಬ್ರಹ್ಮ ಎಂಬ ಜ್ಞಾನ ಭೇದಗಳನ್ನು ಬಿಟ್ಟು ಕೇವಲ ಬ್ರಹ್ಮ ಸ್ವರೂಪನಾಗು. ಜ್ಞಾನವೇ ಪರಬ್ರಹ್ಮ ವಸ್ತು, ಜ್ಞಾನವೇ ಪರಮ ಪದವಿಯು. ಆಗಸವು ಬ್ರಹ್ಮ, ದಿಕ್ಕುಗಳು ಬ್ರಹ್ಮ, ಮನಸ್ಸು ಬ್ರಹ್ಮ, ನಾನು ಬ್ರಹ್ಮ, ಸ್ವಲ್ಪವೆನ್ನುವುದು ಬ್ರಹ್ಮ, ತತ್ವವು ಬ್ರಹ್ಮ, ಬ್ರಹ್ಮವೇ ತತ್ವ, ಚತುರ್ಮುಖನು ಬ್ರಹ್ಮ ವಸ್ತುವೇ, ಶುಭವು ಬ್ರಹ್ಮ, ಆದಿಯು ಬ್ರಹ್ಮ, ನಾನು ಬ್ರಹ್ಮ, ಹವಿಸ್ಸು ಬ್ರಹ್ಮ, ಕಾರ್ಯವು ಬ್ರಹ್ಮ, ನಾದವು ಬ್ರಹ್ಮ, ನದಿಯು ಬ್ರಹ್ಮ, ತತ್ವವು ಬ್ರಹ್ಮ, ಇದು ಬ್ರಹ್ಮ, ಅದು ಬ್ರಹ್ಮ, ಶಿಖೆಯು ಬ್ರಹ್ಮ, ನಿಜವು ಬ್ರಹ್ಮ, ಸ್ವತ್ವವು ಬ್ರಹ್ಮ, ನಿತ್ಯವು ಬ್ರಹ್ಮ, ನೀನು ಬ್ರಹ್ಮ, ಬ್ರಹ್ಮನೇ ನೀನು. ಸುಖವು ಬ್ರಹ್ಮ, ಪ್ರಿಯವು ಬ್ರಹ್ಮ, ಮಿತ್ರನು ಬ್ರಹ್ಮ, ಅಮೃತವು ಬ್ರಹ್ಮ, ರಹಸ್ಯವು ಬ್ರಹ್ಮ, ಗುರುವು ಬ್ರಹ್ಮ, ಸತ್ಯವು ಬ್ರಹ್ಮ, ಪ್ರಕಾಶವು ಬ್ರಹ್ಮ, ನಿತ್ಯವು ಬ್ರಹ್ಮ, ಸಮತೆಯು ಬ್ರಹ್ಮ, ಸಾರವು ಬ್ರಹ್ಮ, ನಿರ್ಮಲತೆಯು ಬ್ರಹ್ಮ, ಏಕತ್ವವು ಬ್ರಹ್ಮ, ಹರಿಯು ಬ್ರಹ್ಮ, ಹರನು ಬ್ರಹ್ಮ, ಇದು ಬ್ರಹ್ಮ, ನೀನು ಬ್ರಹ್ಮ, ಲೋಕವು ಬ್ರಹ್ಮ, ನಾನು ಬ್ರಹ್ಮ, ಇನ್ನೊಬ್ಬನು ಬ್ರಹ್ಮ, ಆತ್ಮ ಬ್ರಹ್ಮವೇ ಅಂತರ್ಯಾಮಿಯು. ಒಂದು ಬ್ರಹ್ಮ, ಬಹುಕಾಲವು ಬ್ರಹ್ಮ, ಎಲ್ಲವೂ ಬ್ರಹ್ಮ, ಜಗತ್ತೇ ಬ್ರಹ್ಮಮಯವಾದುದು. ಬ್ರಹ್ಮವೇ ಬ್ರಹ್ಮ, ಬ್ರಹ್ಮವೇ ಪರಬ್ರಹ್ಮ, ಜ್ಞಾನವು ಬ್ರಹ್ಮ, ಜ್ಞೇಯವು ಬ್ರಹ್ಮ, ಆನಂದವು ಬ್ರಹ್ಮ, ಆಕಾರವು ಬ್ರಹ್ಮ, ಸತ್ಯ ಸ್ವರೂಪವು ಬ್ರಹ್ಮ.
ಎಲೈ ನಿದಾಘಮುನಿಯೇ, ನಾನು ಸತ್ಯ ಬ್ರಹ್ಮ ಸ್ವರೂಪನಾಗಿದ್ದೇನೆ, ನಿರ್ಗುಣ ಸ್ವರೂಪನಾಗಿದ್ದೇನೆ ಮತ್ತು ನಿತ್ಯಾತ್ಮ ಸ್ವರೂಪನಾಗಿದ್ದೇನೆ ಎಂದು ತಿಳಿ. ಸರ್ವಸ್ವರೂಪವು ನಾನೇ ಎಂಬುದೇ ಶಾಸ್ತ್ರಾರ್ಥವು ಎಂದು ನೀನು ನಿಶ್ಚಯಿಸಿ ಆತ್ಮನ ಹೊರತು ಇನ್ನಾವುದು ಭೇದ ಪ್ರಪಂಚವಿಲ್ಲವೆಂದು, ಕಾಣುವುದೆಲ್ಲವೂ ಮಿಥ್ಯೆಯೆಂದು ತಿಳಿಯುವವನಾಗು. ಆತ್ಮನೇ ನಾನು, ನಾನೇ ಆತ್ಮನು, ಅನಾತ್ಮ ವಸ್ತುವು ಇಲ್ಲವೇ ಇಲ್ಲ. ಲೋಕದಲ್ಲಿ ಆತ್ಮನೇ ಸ್ಥಿರ ಚರ ರೂಪವಾಗಿ ತೋರುತ್ತಲಿರುವನು. ಈ ಜಗತ್ತು ಸತ್ಯವೆಂಬುದಾಗಿ ತಿಳಿಯುವವರು ಮೂಢರು. ಸಾವಿರಾರು ವೇದಾಂತ ವಾಕ್ಯಗಳನ್ನು ಕೇಳಿದರೂ ಆ ಭೇದವಾದಿಗಳ ಅಜ್ಞಾನವು ಹೋಗಲಾರದು. ಭಸ್ಮ ರುದ್ರಾಕ್ಷಧಾರಿಯಾಗಿ ಯಾರು ಸದಾ ಶಿವಲಿಂಗವನ್ನು ಅರ್ಚಿಸುವರೋ, ಶಿವಧ್ಯಾನವನ್ನು ಮಾಡುವರೋ ಅವರಿಗೆ ಮಾತ್ರ ಈ ವೇದಾಂತ ಜ್ಞಾನ ಉದಯಿಸುವುದು. ಆಗ ಅವರಿಗೆ ಜಗನ್ಮಿಥ್ಯ ಬ್ರಹ್ಮ ಸತ್ಯ ಎಂಬ ಜ್ಞಾನವು ಲಭಿಸುವುದು. ಇದು ಶ್ರೀ ಶಿವರಹಸ್ಯದ 6ನೆಯ ಅಂಶದಲ್ಲಿ 39ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.